ವಿಶ್ವನಾಥ್ ರೆಡ್ಡಿ ಮಾತಾಡ್ತಿದ್ದೀನಿ ವೆಸ್ಟೀಜ್ ಮಾರ್ಕೆಟಿಂಗ್ ಪ್ರಾಡಕ್ಟ್ನಿಂದ. ರೈಟ್, ವೆಸ್ಟೀಸಲ್ಲಿರುವಂಥ ಅಗ್ರಿಕಲ್ಚರ್ ಪ್ರಾಡಕ್ಟ್ನ ನಾವು ದಾಳಿಂಬ್ರಿ ಬೆಳೆ ಕೊಟ್ಟಿದ್ವಿ. ಸೊ ಏಣಿಗಿ ಬಸಾಪುರ ಗ್ರಾಮದಲ್ಲಿ. ಸೊ ನಮ್ಮ ರೈತರು ಕೂಡ ಮಾತಾಡ್ಸೋಣ. ರೈತರಿದ್ದಾರೆ. ನಮಸ್ಕಾರ ತುಕೆ sir.
Sir.
So Vestige company product ಯಾವ ಬೆಳೆಗೆ ಬಳಕೆ ಮಾಡಿರಿ?
ಈ ಪಪ್ಪಾಯಿ, ದಾಳಂಬ್ರಿ.
ಪಪ್ಪಾಯಿ, ದಾಳಿಂಬ್ರಿಗೆ ಬಳಕೆ ಮಾಡಿರಿ. ಸರಿ, ಮತ್ತೆ ರೀ?
ರೀ ದಾಳಂಬ್ರಿ.
ಓಕೆ, ದಾಳಿಂಬ್ರಿ ಪಪ್ಪಾಯಿ ಬಳಕೆ ಏನು ವ್ಯತ್ಯಾಸ ಬಂದಿದೆ ದಾಳಿಂಬ್ರಿ ಪಪ್ಪಾಯಲ್ಲಿ?
ಕ್ರಾಪ್ ಸೆಟ್ಟಿಂಗ್ ಒಳ್ಳೆ ಚೆನ್ನಾಗತ್ತೆ ರೀ.
ಕಾಪ್ ಸೆಟ್ಟಿಂಗ್ ಆಗಿದೆ ಅಂತ ಹೇಳಿ. ಮತ್ತೆ ಗಿಡದಲ್ಲಿ ಏನು ವ್ಯತ್ಯಾಸ ಬಂದಿದೆ?
ಫ್ಲವರ್ ಗಿವರ್ ಒಳ್ಳೆ ಚೆನ್ನಾಗಿ.
ಫ್ಲವರ್ ಎಲ್ಲ ಚೆನ್ನಾಗಿ ಬರುತ್ತಲ್ಲ. ಓಕೆ, ಆಲ್ರೆಡಿ ಚೆನ್ನಾಗಿ ತಗೊಂಡಿದ್ದಾರೆ ಬೆಳೆ, ಆಲ್ರೆಡಿ ಈ ಥರ ಚೇಂಜಸ್ ಬಂದಿದೆ. ಓಕೆ, ಈ ಪ್ರಾಡಕ್ಟ್ನ ನಿಮ್ಮ ಊರು ಸುತ್ತಮುತ್ತ ಇದ್ದಾರೆ ಎಲ್ಲರೂ ಬಳಕೆ ಮಾಡ್ಬೋದಾ?
ಏ, ಮಾಡ್ಬೋದು ರೀ.
ಮಾಡ್ಬೋದಲ್ಲ?
ಜನ ಮಾಡ್ಯಾರ ರೀ.
ಭಾಳ ಜನ ಮಾಡ್ಯಾರ. ರೈಟ್, ಇನ್ನು ಮುಂದೆ ಮಾಡಾರ?
ಏ, ಮಾಡ್ಬೋದು ರೀ.
ಮಾಡ್ಬೋದಲ್ಲ?
ಸೆಟ್ಟಿಂಗ್ ಕೂಡ ಜಲ್ದಿ ಆಗುತ್ತೆ ರೀ.
ಓಕೆ, ರೈಟ್. ಅವರ ಬ್ರದರ್ ಕೊಡಿದ್ರೆ, ಅವರ ಅಣ್ಣವರು. ಸರ್ ನಮಸ್ಕಾರ ಸರ್.
ನಮಸ್ತೆ ರೀ.
ನಿಮ್ಮ ಹೆಸರು?
ಬಸವರಾಜ್ ಅಂತ ರೀ.
ಬಸವರಾಜ್ ಸರ್. ಸೊ ನೀವು ಕೂಡ ಈ ಪ್ರಾಡಕ್ಟ್ನ ಈಗ ಒಂದು ವಾರ ಮುಂಚೆ ಈ ಬೆಳೆಗೆ ಬಳಕೆ ಮಾಡಿರಲ್ಲ?
ಹ್ಞೂ, ಮಾಡೀರಿ.
ಒಂದು ವಾರ 10 ದಿನ ಆಯ್ತು.
ಒಂದು 10 ದಿನ ಆಯ್ತು ರೀ ಇವತ್ತಿಗೆ.
ಓಕೆ, 10 ದಿನ ಆಯ್ತಲ್ಲ, ಏನು ವ್ಯತ್ಯಾಸ ಬಂದಿದೆ ಗಿಡದಲ್ಲಿ?
ಹೂವೆಲ್ಲ ದೊಡ್ಡ ಸೆಟ್ಟಿಂಗ್, ಭಾರಿ ಸೆಟ್ಟಿಂಗ್ ಐತ್ರಿ.
ಹೂವೆಲ್ಲ ಭಾಳ ದಿನ ಗಿಡದಲ್ಲಿ ಬೆಳವಣಿಗೆ ಆಗಿರ್ಬೋದು.
ಬೇಸ್ ಐತ್ರಿ.
ಚೆನ್ನಾಗಿದೆಲ್ಲ?
ಬೇಸ್ ಐತ್ರಿ.
ಓಕೆ, ಸೊ ಹಾಗಾದ್ರೆ ಈ ವೆಸ್ಟಿ ಪ್ರಾಡಕ್ಟ್ನ ಎಲ್ಲ ರೈತರು ಬಳಕೆ ಮಾಡ್ಬೋದಾ?
ಮಾಡ್ಬೋದು ಸರ್, ಒಳ್ಳೆ ಇದೈತಿ.
Thank you so much. ನೀವು ಕೂಡ ವೆಸ್ಟಿ ಪ್ರಾಡಕ್ಟ್ನ ಬಳಕೆ ಮಾಡಿರಿ.